ಏನ್ ಮಾಡ್ತೀರಿ ಈಗ? SIT ಒಂದು ಸಮಯ ಒಬ್ಬೊಬ್ರು ಮಾತಾಡಿ. ಯಾರು ಕಾರ್ತಿಕ್ ನಾವು ವಿಚಾರಣೆ ಮಾಡಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಸರಿ, ಕಾರ್ತಿಕ್ ರೇ ಇವ್ರೆ ನೋಡ್ರಿ, ಇಂಥ ಆಡಿಯೋಗಳು ಇಂಥ ಕಥೆಗಳು ಸಾವಿರ ಇದಾವೆ. ಅವ್ರ್ಯಾರ ಕಾರ್ತಿಕ್ ಅವ್ರನ್ನ ಇವರು SIT enquiry ಮಾಡಿಲ್ಲ, ಅವ್ನು ಹಿಡ್ದಲ್ಲ, ಅವ್ನು ಮಾಡಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಈಗ ಎಲ್ಲವೂ ಬರೋವರೆಗೂ ತಡೀರಿ ಒಂದ್ ಸ್ವಲ್ಪ. ಇದು ಒಂಥರ ಹೇಸಿವಾದಂತ ವಿಚಾರ ಇದು. ಇದನ್ನ ನಮ್ಮ ನಾಡಿನ, ನಮ್ಮ ರಾಜ್ಯದ, ನಮ್ಮ ಟೋಟಲಿ ನಮಗೆ ಘನತೆ ತಂದು ಕೊಡ್ತಕ್ಕಂಥ ವಿಚಾರ ಅಲ್ಲ. ಇದನ್ನ ಬಹಳವಾಗಿ ರಾಜಕೀಯವಾಗಿ ತಗೊಂಡೋಗ್ತಾರೆ. ರಾಜಕೀಯವಾಗಿ ತಗೊಂಡೋಗ್ಬಾರ್ದು. ಯಾರು ಮೂಲ ಇದೆ, ಎಲ್ಲಿ ಮೂಲ ಇದೆ, ಆ ಮೂಲನ ಯಾರು ಒಂದು ಒಂದಂತ ಆಗಿರ್ತಕ್ಕಂಥ ಅಪರಾಧ, ಎರಡನೇದು ಆ ಪೆನ್ ಡ್ರೈವ್ ಅನ್ನು ಹಂಚಿರ್ತಕ್ಕಂಥದ್ದು, ಇವೆರಡಕ್ಕೆ ಯಾರು ಸಮಲ್ಲಿ ಬಲಿ ಹಾಕಿ ಈ ದೇಶದ, ಈ ರಾಜ್ಯದ ಗೌರವ, ಮಾನ ಮರ್ಯಾದೆ ಯಾರಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯ ಆಗಿರ್ತಕ್ಕಂಥ ಸಂತ್ರಸ್ತರಿಗೆ ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗ್ಬೇಕು ಹೊರತು ಇದನ್ನ ರಾಜಕೀಯ ದೊಂಬರಾಟಕ್ಕೋಸ್ಕರ ಮಾಡ್ಕೊಂಡು ರಾಜಕೀಯ ದಿವಸ ಟಿವಿ ಮುಂದೆ ಬಂದು ಏನು ಕತೆ ಕಟ್ಟಿ ಹೇಳ್ತಕ್ಕಂಥದ್ದಲ್ಲ. ಕತೆ ಕಟ್ಟಿ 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 ಎಷ್ಟಿಂದ ಕಟ್ತಾರೆ ಕತೆ? ಇದಕ್ಕೆ ನಾವು ಒಂದು ಟೀಕೆ ಮಾಡೋದು, ಅವರು ಒಂದು ಟೀಕೆ ಮಾಡೋದು, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದನ್ನ? ಗೊತ್ತಿದೆ, ಇಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ನಡೆದೇ ಇಲ್ಲ ಅಪರಾಧ ಅಂತ ಹೇಳ್ಬಿಟ್ಟು, ಅಪ್ಪ ನಡೆದೇ ಇಲ್ಲ ಕಾರ್ಯ, ನಡೆದೇ ಇಲ್ಲ ಆ ಘಟನೆ ನಡೆದೇ ಇಲ್ಲ ಅಂತಕ್ಕಂಥದ್ದನ್ನ ಹೇಳಿ, ಅದಾದ್ಮೇಲೆ ಪೆನ್ ಡ್ರೈವ್ ಕೊಟ್ಟಿರ್ತಕ್ಕಂಥ ಇದ್ದಾನೆ, ನಾನೇ ತಗೊಂಡಿದ್ದೀನಿ, ಅವರ ಒಂದು ಇದರಿಂದ ನಾನೇ ಡ್ರಾ ಮಾಡಿದೀನಿ ಅಂತ ಹೇಳಿದಾನೆ. ಅದನ್ನ ಇಂಥ ತಗೊಂಡೆ ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಅವನು ನನ್ನ ಹತ್ರ ಇತ್ತು, ನಾನು ನಿಮ್ಮ ಪತ್ರಿಕೆ ಮುಂದೆ ಹೇಳಿದ್ದಾನೆ, ನಾನು ನೇರವಾಗಿ ರೇ ರೇವಣ್ಣರೇ ಬನ್ರಿ, ನಿಮ್ ಬೆಳಕಾಳೆಲ್ಲ ಬಿಚ್ಚಿಡ್ತೀನಿ, ನನ್ನ ಹತ್ರ ಐತೆ ನಿಮ್ ಇತಿಹಾಸ, ಈ ಪೆನ್ ಡ್ರೈವ್ ನಮ್ ಕೈಲೈತೆ, ಬಲ್ರಿ ಬಲ್ರಿ ಅಂತ ಹೇಳಿ ಕರೀತಾರೆ. ನಿಮ್ಮ ಎದುರಿಗೆ ನೀವೇ ಸಾಕ್ಷಿದಾರರು ಅಂತ ವಿಡಿಯೋನ ನೋಡಿ, ಇವತ್ತು ನಾನು ಆ ವಿಡಿಯೋನೇ ನೋಡಿಲ್ಲ ಅಂತಾರೆ. ಅದೇಂಗ ಅದ್ರೊಳಗೆ ಏನೇನೋ ಇತ್ತು, ಅಶ್ಲೀಲವಾದಂತ ವಿಚಾರಗಳೆಲ್ಲ ಇತ್ತು ಅಂತ ಇವ್ರಿಗೆ ಗೊತ್ತು. ಇವ್ರು 2-3 ಜನ ಹಿಡಿದು ಏನ್ ಬೈಕಾಟ್ ಮಾಡ್ಬೇಕು ಅದನ್ನ ಮಾಡಿ ನ್ಯಾಯ ದೊರಕಿಸ್ಕೊಟ್ಟು ಈ ರಾಜ್ಯದ, ಈ ಜಿಲ್ಲೆಯ, ಅದರಲ್ಲೂ ಪ್ರಥಮವಾಗಿ ಈ ಜಿಲ್ಲೆಯ, ಈ ರಾಜ್ಯದ, ಈ ದೇಶದ ಗೌರವವನ್ನು ಉಳಿಸಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರಧಾನಮಂತ್ರಿಗಳವರೆಗೂ ಕೆಲಸ ಮಾಡಿ ತಪ್ಪಿತಸ್ಥರಿಗೆ ನ್ಯಾಯ ದೊರಕಿಸಿ ನ್ಯಾಯಯುತವಾಗಿಂತ ಇದನ್ನ ಕಂಡುಹಿಡಿದು ಇಂಡಿಯಾ ದೇಶದಲ್ಲಿ ಇರ್ತಕ್ಕಂಥದ್ದು, ಇಂಡಿಯಾ ದೇಶದ ಜನ, ಕರ್ನಾಟಕದ ಜನ, ಭಾರತ ದೇಶ, ಈಗ ಹಾಸನ ಜಿಲ್ಲೆಯ ಜನ ನ್ಯಾಯವಾಗಿ ನಡೆದಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು ಬಹಳ ಸೂಕ್ತಿದೆ. ಅದು ಬಿಟ್ಟು ರಾಜಕೀಯ ತೀಟೆ ತೀರ್ಸ್ಕೊಳಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಇಂಥ ದೊಂಬರಾಟ ಆಡೋದು ನಿಲ್ಲಿಸ್ಬೇಕು. ಅದನ್ನ ಎಲ್ಲಿ ಹೋದ್ರು ಅಷ್ಟೇ, ಎಲ್ಲರೂ ನೀವು ಯಾರಿಗೆ ರಾಜಕೀಯ ದೊಂಬರಾಟಕ್ಕೋಸ್ಕರ ಪೆನ್ ಡ್ರೈವ್ ತಗೊಂಡ್ಬರ್ತಾರೆ ಅವ್ರಿಗೆ ಮಕ್ಕು ಉಗಿಬೇಕಷ್ಟೇ. ಮಕ್ಕು ಮನೆ ಕಳಿಸ್ಬೇಕು, ಹೋಗ್ರಿ, ಮಾಡಕ್ ಕೆಲ್ಸ ಇಲ್ವಾ ನಿಮ್ಗೆ, ಮತ್ತೋಗಿ ಅಪರಾಧಿ ಹಾಕಲ್ವೇನ್ರಿ, ಎಲ್ಲಿರಲ್ಲ ಅಡಿಗೆ ಈ ದೇಶ ಮನಸ್ಸು ಮಾಡಿದ್ರೆ ಅವನ ಅಪರಾಧಿ ತರಕಾಗಲ್ವೇನ್ರಿ?
ನಮ್ ಸರ್ಕಾರಕ್ಕೆ ಸಾಧ್ಯತೆ ಇಲ್ಲ. ಸರ್ಕಾರ, ಸೆಂಟ್ರಲ್ ಗವರ್ಮೆಂಟ್, ಸೆಂಟ್ರಲ್ ಅಫೇರ್ಸ್ ಇದು ಯಾರ ಹತ್ರ ಇದೆ? ಯಾರ ಹತ್ರ ಇದೆ? ಯಾರು ತರಬೇಕು? ಆಗ ಸಿಬಿಐನವ್ರ ಮುಖಾಂತರ ಅಲ್ಲಿಗೆ ಆ ಹೊರದೇಶಕ್ಕೆ ಕಳಿಸಿ ಅಲ್ಲಿಂದ ತರಿಸ್ಬೇಕು, ಹಿಡಿದು ತರಿಸ್ಬೇಕು. ಈ ದೇಶದ ಮುಖ್ಯಮಂತ್ರಿ ಕೈಯಿಂದ ಆಗಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಇಂಟರ್ನಲ್ ಅಫೇರ್ಸ್ ಇದರಿಂದಲೇ ಮಾಡಿಸ್ಬೇಕು, ಫಾರಿನ್ ಅಫೇರ್ಸ್ ಇಂದ ತರಿಸ್ಲಿ.
ಆಯ್ತು ಸರ್, ಅದು ಸೆಂಟ್ರಲ್ ಗವರ್ಮೆಂಟ್ ಮುಂದೆ ಸ್ಟೇಟ್ ಗವರ್ಮೆಂಟ್ SIT ಮಾಡ್ತಾರೆ. ಅದು ಕಾಟ ಬಂದಾಯ್ತು, ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ. ನಮಗೆ ವಿಶ್ವಾಸ ಬರೋಂತ ಯಾವ ಕೆಲಸ ಮಾಡಿದ್ದಾರೆ?
ಈ SIT ದಿವಸ ಏನೇನ್ ಮಾಡಿದ್ವಿ ಅಂತ ನಿಮಗೆ ಬಿಚ್ಚಿ ವರದಿ ಓದ್ಬೇಕಾ? ಏನ್ ಮಾಡ್ತೀವಿ ಅಂತ ಈಗ SIT ಒಂದು ಸ್ವಾಮಿ, ಒಬ್ಬೊಬ್ರು ಮಾತಾಡಿ. ಯಾರನ್ನ ರೇ, ಕಾರ್ತಿಕ್ ವಿಚಾರಣೆ ಮಾಡಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಸರಿ, ಕಾರ್ತಿಕ್ ರೇ, ಇವ್ರೆ ನೋಡ್ರಿ, ಇಂಥ ಆಡಿಯೋಗಳು, ಇಂಥ ಕತ್ಗಳು ಸಾವಿರ ಇದಾವೆ. ಅವ್ರ ಕಾರ್ತಿಕ್ ಅವರನ್ನ ಇವರು SIT ಅವರು ಎಂಕ್ವೈರಿ ಮಾಡಿಲ್ಲ, ಅವ್ನು ಹಿಡ್ದಲ್ಲ, ಅವ್ನು ಮಾಡಿಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಈಗ ಎಲ್ಲವೂ ಬರೋವರೆಗೂ ತಡೀರಿ ಒಂದ್ ಸ್ವಲ್ಪ.